ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back. So ತುಂಬ ದಿನಗಳ ನಂತರ ನಾನು ಲಾಗ್ ಹಾಕ್ತಾಯಿದ್ದೀನಿ ಇವತ್ತು. ಸೊ ಏನು ಅಂತ ಹೇಳಿದರೆ, ಕುಕ್ಕಿಂಗ್ ಲಾಗಲ್ಲಿ ಬಾಳೆಕಾಯಿ ಪಲ್ಯನ ಹೇಗೆ ಮಾಡೋದು ಅಂತ ಹೇಳಿ ನಾನು ನಿಮಗೆ ತೋರಿಸ್ಕೊಡೋದಕ್ಕೆ ಅಂತ ಬರ್ತಾಯಿದ್ದೀನಿ. ಆ್ಯಂಡ್ then ಈ ವ್ಲಾಗ್ನ ಕಂಟಿನ್ಯೂ ಆಗಿ ನೋಡಿ, ಫುಲ್ ವಿಡಿಯೋ ನೋಡಿ ಅಂತ ಹೇಳ್ತಾ ಇದ್ದೀನಿ. ಇದರಿಂದ ಏನೇನು ಯೂಸಸ್ ಇದೆ ಅಂತ ಕೂಡ ನಾನು ಇದರಲ್ಲಿ ಫುಲ್ ಕಂಪ್ಲೀಟಾಗಿ ಹೇಳ್ತೀನಿ ಅಂತ ಹೇಳ್ತಿದ್ದೀನಿ. ಸೊ ಇವಾಗ ನಾನು ಬಂದುಬಿಟ್ಟು ಊರಿಂದ ಆ್ಯಕ್ಚುಲಿ ಬಾಳೆಕಾಯಿ ತುಂಬ ತೊಗೊಂಬಂದಿದ್ವಿ. ಸೊ ಹಾಗಾಗಿ ಅದರಿಂದ ಪಲ್ಯ ಮಾಡೋಣ ಅಂತ ಹೇಳಿ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ವಿ. ಬಾಳೆಕಾಯಿ ಪಲ್ಯ ಮಾಡೋದಕ್ಕೆ ನಾನು ಫಸ್ಟು ಇದು ಬಾಳೆಕಾಯಿನೆಲ್ಲ ಸಿಪ್ಪೆಗಳನ್ನ ಕ್ಲೀನ್ ಮಾಡ್ಕೊಳ್ತಾ ಇದ್ವಿ ಬಂದು. ಅದು ತುಂಬ ಅಂಟಿರುತ್ತೆ, ಸೊ ಅದನ್ನೆಲ್ಲ ನೋಡಿಕೊಂಡು ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ವಿ ಬಂದು. ಅದಾದಮೇಲೆ ಸ್ವಲ್ಪ ಅದನ್ನ ಕಟ್ ಮಾಡ್ಕೊಂಬಿಟ್ಟು ಒಂದು ಪಾತ್ರೆಯಲ್ಲಿ ನೀರು ಹಾಕ್ಕೊಂಡು ಇಟ್ಕೊಂಡಿದ್ದೆ. ಆ ನೀರಿಗೆ ಸ್ವಲ್ಪ ಉಪ್ಪು ಹಾಕಿದ್ದೆ. Because ಏನಕ್ಕೆ ಉಪ್ಪು ಹಾಕಿದ್ದೆ ಅಂದರೆ ಬಾಳೆಕಾಯಿ ಬ್ಲ್ಯಾಕ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಸ್ವಲ್ಪ ಉಪ್ಪು ಹಾಕಿದ್ದೆ. ಸೊ ಅದಾದಮೇಲೆ ನಾನು ನೆಕ್ಸ್ಟ್ ಇಲ್ಲಿ ಒಂದು ಜಾರನ್ನ ಇಟ್ಕೊಂಡಿದ್ದೀನಿ, ಮಸಾಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ. ಆ ಜಾರಿಗೆ ನಾನು ಬಂದುಬಿಟ್ಟು 1 ಕಪ್ಪಷ್ಟು ತೆಂಗಿನಕಾಯಿ ತುರಿ ಅಥವಾ ಪೀಸಸ್ನ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಸೊ ಅದಾದಮೇಲೆ ನಾನು ಒಂದು ಈರುಳ್ಳಿ, ಒಂದು ಟೊಮೊಟೊ ಹಾಕ್ಕೊಳ್ತಿದ್ದೀನಿ, ಹಾಗೆ ಒಂದು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದು ಈರುಳ್ಳಿ ಟೊಮೊಟೊ ಎಲ್ಲರಿಗೂ ಗೊತ್ತಿರೋ ಹಾಗೆ ಮಸಾಲಾಸ್ಗೆ ಯೂಸ್ ಮಾಡೇ ಮಾಡ್ತೀವಿ, ಅದನ್ನೇ ಹಾಕ್ಕೊಂಡು ಆಮೇಲೆ ಸ್ವಲ್ಪ ಒಂದು 8ರಿಂದ 10 ಬೆಳ್ಳುಳ್ಳಿ ಆದಮೇಲೆ ನಾನು ಇಲ್ಲಿ ಖಾರಕ್ಕೆ ತಕ್ಕಷ್ಟು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ ಬಂದುಬಿಟ್ಟು. ಖಾರ ಜಾಸ್ತಿ ಬೇಕು ಅನ್ನೋರು ಸ್ವಲ್ಪ ಜಾಸ್ತಿ ಖಾರದ ಪುಡಿ ಹಾಕ್ಕೊಳ್ಳಿ, ಕಮ್ಮಿ ಬೇಕು ಅನ್ನೋರು ಸ್ವಲ್ಪ ಕಮ್ಮಿ ಖಾರದ ಪುಡಿ ಹಾಕ್ಕೊಳ್ಳಿ. ಹಾಗೆ ನಾನು ಒಂದು 3/4 ಸ್ಪೂನಷ್ಟು ಸಾಂಬಾರು ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ ಬಂದುಬಿಟ್ಟು. ಸೊ ಖಾರದ ಪುಡಿ ಆಗಲಿ ಸಾಂಬಾರು ಪುಡಿ ಆಗಲಿ ಎರಡು ಮನೇಲೇ ಮಾಡಿರುವಂಥದ್ದು. ಹಾಗೆ 1-1.5 ಸ್ಪೂನಷ್ಟು ನಾನು ಕಡಲೆ ಯೂಸ್ ಮಾಡ್ತಾಯಿದ್ದೀನಿ. ಕಡಲೆ ಏನಕ್ಕೆ ಯೂಸ್ ಮಾಡ್ತಿದ್ದೀನಿ ಅಂದರೆ ಸಾಂಬಾರು ಸ್ವಲ್ಪ ಅಥವಾ ಸಾಂಬಾರಾಗಲಿ ಪಲ್ಯ ಆಗಲಿ ಸ್ವಲ್ಪ ಗಟ್ಟಿ ಬರಲಿ ಅನ್ನೋ ಕಾರಣಕ್ಕೆ ನಾನು ಕಡಲೆ ಯೂಸ್ ಮಾಡೋದು. ಹಾಗೆ ನೀರು ಎಷ್ಟು ಬೇಕು ಅಂತ ಹೇಳಿ ಅಷ್ಟು ನೀರು ಹಾಕ್ಕೊಂಡು ಮಸಾಲಾನ ರುಬ್ಕೊಳ್ತಾ ಇದ್ದೀನಿ ಬಂದಿಲ್ಲಿ ನಾನು. ಸೊ ನೈಸಾಗಿ ರುಬ್ಕೋಬೇಕು, ಅಂದರೆ ತರಿ ತರಿ ಥರ ಏನೂ ನೆಸೆಸಿಟೀಸ್ ಇಲ್ಲ, ಫುಲ್ ನೈಸಾಗಿ ಆಗಿರಬೇಕು ಅದು ಬಂದು. ಆ ಥರ ನೈಸಾಗಾದರೆ ಪಲ್ಯ ಚೆನ್ನಾಗಿ ಅಂದರೆ ಬಾಳೆಕಾಯಿ ಜೊತೆಗೆಲ್ಲ ಚೆನ್ನಾಗಿ ಬೆರ್ಕೊಳ್ಳುತ್ತೆ. ಸೊ ಹಾಗಾಗಿ ಅದಾದಮೇಲೆ ನಾನಿಲ್ಲಿ ಡೈರೆಕ್ಟಾಗಿ ಕುಕ್ಕರ್ನ ಇಟ್ಕೊಳ್ತಾ ಇದ್ದೀನಿ. ಆ ಕುಕ್ಕರ್ಗೆ ನಾನು ಬಂದು ಒಂದು 3ರಿಂದ 4 ಸ್ಪೂನಷ್ಟು ನಾನು ಕೊಕೊನೆಟ್ ಆಯಿಲ್ನ ಯೂಸ್ ಮಾಡ್ತಾಯಿದ್ದೀನಿ ಇಲ್ಲಿ. ಸೊ ಅದಾದಮೇಲೆ ನಾನು ಎಣ್ಣೆ ಕಾಯಬೇಕು ಚೆನ್ನಾಗಿ, because ಕುಕ್ಕರ್ದು ತಳ ಸ್ವಲ್ಪ ದಪ್ಪ ಇರುತ್ತಲ್ಲ, ಎಣ್ಣೆ ಕಾಯೋಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ಅದಾದಮೇಲೆ ಎಣ್ಣೆ ಕಾಯ್ದಾದಮೇಲೆ ನಾನಿಲ್ಲಿ ಬಂದುಬಿಟ್ಟು ಒಂದಲ್ಲ ಒಂದು 1/4 ಸ್ಪೂನಷ್ಟು ನಾನು ಇದನ್ನು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ ಬಂದುಬಿಟ್ಟಿಲ್ಲಿ. ಸೊ ಇದು ಸಾಸಿವೆನೂ ಅಷ್ಟೇ, ನಿಮಗೆ ಬೇಕು ಅಂದರೆ ಹಾಕ್ಕೋಬೋದು, ಬೇಡ ಅಂದರೆ ಡೈರೆಕ್ಟಾಗಿ ಹಾಗೇನೂ ಕೂಡ ಮಾಡ್ಕೋಬೋದು. ಬಟ್ ನಾನಿಲ್ಲಿ ಯಾವುದೇ ರೀತಿ ಜೀರಿಗೆ ಅದನ್ನೇನು ಯೂಸ್ ಮಾಡ್ತಿಲ್ಲ, ಜಸ್ಟ್ ಸಾಸಿವೆ ಮಾತ್ರ ಹಾಕ್ಕೊಳ್ತಾ ಇರೋದು ನಾನು.
ಅದಾದಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು, ಕರ್ಬೇವಿನ ಸೊಪ್ಪು ಮೀನ್ಸ್ ಒಂದು ಕಡ್ಡಿ ಅಥವಾ ಎರಡು ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಹಸಿ ಕರ್ಬೇವಿನ ಸೊಪ್ಪು ಆದರೆ ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ then sambar taste ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸಾಂಬಾರು ಅಥವಾ ಪಲ್ಯ ಏನೇ ನೀವು ಹಸಿ ಕರ್ಬೇವಿನ ಸೊಪ್ಪಿಂದ ಮಾಡಿದ್ದು ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಅದಾದಮೇಲೆ ನಾನಿಲ್ಲಿ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಒಂದು ಈರುಳ್ಳಿನ ಉದ್ದ ಉದ್ದವಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನು ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ ಬಂದುಬಿಟ್ಟು. ನಾನು ಜಾಸ್ತಿ ಈರುಳ್ಳಿ ಟೊಮೊಟೊಸ್ ಏನು ಯೂಸ್ ಮಾಡ್ಕೊಳ್ತಾ ಇಲ್ಲ ನಾನಿಲ್ಲಿ. ಜಸ್ಟ್ ನಾರ್ಮಲಾಗಿ ಎಲ್ಲ ಸಾಂಬಾರು ಪಲ್ಯಕ್ಕೂ ಎಷ್ಟೆಷ್ಟು ಯೂಸ್ ಮಾಡ್ತೀವೋ ಅದೇ ಥರ ಯೂಸ್ ಮಾಡ್ಕೊಳ್ತಾ ಇರೋದು. ನಾವು ಒಂದೇ ಒಂದು ಈರುಳ್ಳಿ ಹಾಕ್ಕೊಂಡಿರೋದು. ಅದನ್ನು ಕೂಡ ಈಗ ಸ್ವಲ್ಪ ಫ್ರೈ ಮಾಡ್ಕೊಳ್ತಿದ್ದೀನಿ, ಯಾಕೆಂದರೆ ಅದ್ರದ್ದು ಲೇಯರ್ಸ್ ಎಲ್ಲ ಬಿಟ್ಕೊಳ್ಳಿ ಅಂತ ಹೇಳಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ತೀನಿ. ಇದು ಈರುಳ್ಳಿ ಫ್ರೈ ಮಾಡಬೇಕಾದ್ರೆ ನಾನು ಸ್ವಲ್ಪ ಉಪ್ಪು ಹಾಕೇ ಹಾಕ್ತೀನಿ. ಅದು ಲೈಟಾಗಿ ಅದು ಜಸ್ಟ್ ಈರುಳ್ಳಿ ಫ್ರೈ ಮಾಡೋಕ್ಕೆ ಮಾತ್ರ ಹಾಕೋದು ನಾನು. ಸೊ ಅದು ಕೂಡ ಈರುಳ್ಳಿ ನಿಮಗೆ ಒಂದು ಲೈಟ್ ಬ್ರೌನ್ ಕಲರ್ ಬರಬೇಕು, ಆ ಥರ ಬಂದರೆ ಸಾಕು, ಫ್ರೈ ಆಗಿದೆ ಅಂತ ಅರ್ಥ. ತುಂಬ ಬ್ರೌನಾಗಿ ಮಾಡೋದು ನೆಸೆಸಿಟೀಸ್ ಏನಿಲ್ಲ ಇಲ್ಲಿ. ಸೊ ಲೈಟ್ ಬ್ರೌನ್ ಬಂದರೆ ಸಾಕಾಗತ್ತೆ. ಈಗ ನಾನು ರುಬ್ಕೊಂಡಿರೋ ಮಸಾಲಾನ ಕೂಡ ನಾನಿವಾಗ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ ಬಂದುಬಿಟ್ಟು. ನಾನು ರುಬ್ಕೊಂಡಿರೋ ಮಸಾಲಾನ ಈಗಲೇ ಒಗ್ಗರಣೆಗೆ ಯಾಕೆ ಆ್ಯಡ್ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ಸೊ ಈ ಥರ ಮಾಡೋದ್ರಿಂದ ಮಸಾಲಾದ ಫ್ಲೇವರ್ಸು ಚೆನ್ನಾಗಿ ಬರುತ್ತೆ ಆ್ಯಂಡ್ then taste ಕೂಡ ಚೆನ್ನಾಗಿರುತ್ತೆ. ಸೊ ಅದು ಹಸಿ ವಾಸನೆ ಹೋಗಿ ಸ್ವಲ್ಪ ಬಾಯ್ಲಿಂಗ್ ಆದಾಗ ಟೇಸ್ಟ್ ಎಲ್ಲ ಚೇಂಜಸ್ ಇರುತ್ತೆ ಆ್ಯಂಡ್ ಸ್ಮೆಲ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಅದ್ರದ್ದು. ಸೊ ಹಾಗಾಗಿ ನಾನು ಆ ಥರ ಮಾಡ್ಕೊಳ್ತೀನಿ. ಈಗ ಒಂದು 3ರಿಂದ 4 ನಿಮಿಷ ಫ್ರೈ ಮಾಡ್ಕೊಂಡಿದ್ದೀನಿ ಹಸಿದು. ಸೊ ಇದಕ್ಕೆ ನಾನು ಇವಾಗ ಸ್ವಲ್ಪ ಆ ಮಿಕ್ಸಿ ಜಾರನ್ನೇ ತೊಳೆದುಬಿಟ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ ನಾನು. ಸೊ ಅದು ನೀರು ಹಾಕ್ಕೊಂಡ್ರೆ ಒಂದು 2ರಿಂದ 3 ನಿಮಿಷ ಹಂಗೆ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆ ನೀರು ಮತ್ತು ಮಸಾಲ ಚೆನ್ನಾಗಿ ಮಿಕ್ಸ್ ಆಗಲಿ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ. ಸೊ ಅದಾದಮೇಲೆ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ ಒಂದು ಟೊಮೊಟೊನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ ಇಲ್ಲಿ ನಾನು. ಸೊ ಆ ಒಂದು ಟೊಮೊಟೊನ ಹಾಕ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿ ಯಾವುದೇ ಹುಣಸೆ ಹುಳಿ ಅದು ಯಾವುದು ಯೂಸ್ ಮಾಡ್ತಾ ಇಲ್ಲ, ಟೊಮೊಟೊ ಮಾತ್ರ ಯೂಸ್ ಮಾಡ್ಕೊಳ್ತಿದ್ದೀನಿ. ಏನಕ್ಕೆ ಟೊಮೊಟೊ ಅಂತ ಹೇಳಿದ್ರೆ, ಸೊ ನಾನು ಮಿಕ್ಸಿಗೆ ಒಂದೇ ಒಂದು ಹಾಕಿದ್ದೆ. ಸೊ ಹಂಗಾಗಿ ಇಲ್ಲೂ ಕೂಡ ತಿನ್ಬೇಕಾದ್ರೆ ಬಾಯಿಗೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಟೊಮೊಟೊ ಹಾಕ್ಕೊಳ್ತಿದ್ದೀನಿ. ಟೊಮೊಟೊ ಇಲ್ಲ ಅನ್ನೋರು ಬೇಕಾದರೆ ನೀವು ಲೈಟಾಗಿ ಒಂದು ಹುಣಸೆ ಹುಳಿ, ಅಂದರೆ ಒಂದು ನಿಂಬೆಹಣ್ಣು ಅಷ್ಟು ಅಂತ ಆ ಸೈಜಿಂದು ನಿಂಬೆಹಣ್ಣು ಹುಣಸೆ ಹುಳಿ ತೊಗೊಂಬಿಟ್ಟು ಆ ಹುಳಿನ ಹಾಕ್ಬೋದು ನೀವಿಲ್ಲಿ. ಅದಾದಮೇಲೆ ನಾನಿಲ್ಲಿ ಬಾಳೆಕಾಯಿ ಕಟ್ ಮಾಡಿ ಏನು ಇಟ್ಕೊಂಡಿದ್ದೆ ನಾನು, ಇದು ಹಿಂದಿನ ದಿನ ರಾತ್ರಿಯೇ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನು ನಾನು ಇವಾಗ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಫ್ರೆಶ್ ಆಗೇ ಇದೆ, ಯಾವುದೇ ರೀತಿ ಕಪ್ಪಾಗಿರೋದು ಆ ಥರ ಏನೂ ಆಗಿಲ್ಲ ಇದರಲ್ಲಿ, ತುಂಬ ಚೆನ್ನಾಗಿ ಫ್ರೆಶ್ ಆಗಿದೆ ಇದು ಬಂದುಬಿಟ್ಟು. ಸೊ ಅದನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು ಕಂಪ್ಲೀಟಾಗಿ. ಅದನ್ನ ಹಾಕ್ಕೊಂಡ್ಮೇಲೆ ನಾನು ನೆಕ್ಸ್ಟು ಹಿಂದಿನ ದಿನ ರಾತ್ರಿಯೇ ಕಡಲೆಕಾಳನ್ನ ನೆನೆಸಿಟ್ಟಿದ್ದೆ ಬಂದುಬಿಟ್ಟು. ನಾನು ಈ ಬಾಳೆಕಾಯಿ ಪಲ್ಯಕ್ಕೆ ಅಂತಲೇ ಕಡಲೆಕಾಳು ನೆನೆಸಿಟ್ಟಿದ್ದೆ. ಸೊ ಅದನ್ನು ಹಾಕ್ಕೊಳ್ತೀನಿ ನಾನು. ಆ್ಯಂಡ್ then ಕಡಲೆಕಾಳು ಹಾಕೋದ್ರಿಂದ ಎಷ್ಟು ಚೆನ್ನಾಗಿ ಆ ಪಲ್ಯ ಇರುತ್ತೆ ಅಂದರೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಯಾಕೆಂದರೆ ಬಾಳೆಕಾಯಿ ನೋಡೋದಕ್ಕೆ ನಿಮಗೆ ಅಂದರೆ ಗಟ್ಟಿ ಥರನೇ ಅನಿಸುತ್ತೆ, ಬಟ್ ಬಾಯಿಗಿಟ್ಟರೆ ಸಾಫ್ಟಾಗಿ ಆಗುತ್ತೆ ಬಂದುಬಿಟ್ಟು. ಸೊ ಹಾಗಾಗಿ ಕಡಲೆಕಾಳು ಸ್ವಲ್ಪ ಗಟ್ಟಿನೇ ಇರುತ್ತೆ ಬಂದುಬಿಟ್ಟು, ತಿನ್ಬೇಕಾದ್ರೆ ಚೆನ್ನಾಗಿ ಅನಿಸುತ್ತೆ ಬಂದುಬಿಟ್ಟು. ಅದು ಕೂಡ ಕಾಂಬಿನೇಷನ್ ಆ್ಯಕ್ಚುಲಿ ಬಾಳೆಕಾಯಿ ಪಲ್ಯ ಅಂದರೆ ಕಡಲೆಕಾಳು ಕಾಂಬಿನೇಷನ್ ಇದ್ದೇ ಇರಬೇಕು, ಅದು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಅದಕ್ಕೆ ನಾನು ಅದು ಹಿಂದಿನ ದಿನ ರಾತ್ರಿಯೇ ನಾನು ನೆನೆಸಿಟ್ಕೊಂಡಿದ್ದೆ. ಸೊ ಈಗ ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ ನಾನು ಬಂದುಬಿಟ್ಟು. ನಾನು ಬಾಳೆಕಾಯಿ ಬಂದುಬಿಟ್ಟು ನಿಯರ್ ಬೈ 1.5 ಚಿಪ್ಪಷ್ಟು ತೊಗೊಂಡಿದ್ದೆ ನಾನು ಬಾಳೆಕಾಯಿನ. ಅಂದರೆ ಒಂದು ಚಿಪ್ ಅಂದರೆ ಆಲ್ಮೋಸ್ಟ್ ಆಲ್ 14 ಅಥವಾ 12 ಹತ್ತತ್ರ ಬಂದಿರುತ್ತೆ. ಅದಕ್ಕೆ ಇನ್ನೊಂದು ಅರ್ಧ ತೊಗೊಂಡಿದ್ದೆ ನಾನು. ಅದ್ರ ಜೊತೆಗೆ ನಾನು ಕಡಲೆಕಾಳನ್ನ 1 ಕಪ್ಪಷ್ಟು ನೆನೆಸಿಟ್ಕೊಂಡಿದ್ದೆ ನಾನು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ ಬಂದುಬಿಟ್ಟು. ಅಂದರೆ ಕಡಲೆಕಾಳು ಜಾಸ್ತಿ ತಿಂತೀರಾ ಅನ್ನೋರು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು, ಬೇಡ ಅನ್ನೋರು ಬಿಡ್ಬೋದು, ಅದು ನಿಮ್ಮ ಚಾಯ್ಸ್ ಬಂದುಬಿಟ್ಟು. ಸೊ ಈಗ ಈ ಥರ ಆದಮೇಲೆ ನಾನು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ರುಚಿಗೆ. ಇವಾಗ ಹಾಕ್ತಾ ಇರೋದು ನಾನು ರುಚಿಗೆ ಅಂತ ಹೇಳಿ ಉಪ್ಪು ಹಾಕ್ಕೊಳ್ತಾ ಇರೋದು ಬಂದುಬಿಟ್ಟು. ಸೊ ಈ ಥರ ಈಗ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ ನಾನು. ಸೊ ಇದ್ರ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನು ಸ್ವಲ್ಪ ಇದಕ್ಕೆ ಕುರ್ಷಾಣಿ ಪೌಡರ್ ಹಾಕ್ತಾಯಿದ್ದೀನಿ. ಕುರ್ಷಾಣಿ ಅಂತ ಹೇಳಿದ್ರೆ ಹುಚ್ಚೆಳ್ಳು ಅಂತ ಹೇಳ್ತೀವಿ, ಇಲ್ಲ ಕುರ್ಷಾಣಿ ಅಂತ ಹೇಳ್ತಾರೆ ಅದಕ್ಕೆ, ಇಲ್ಲ ಅಂದರೆ ಮರೆಳ್ಳು ಅಂತ ಹೇಳ್ತಾರೆ. ಸೊ ಅದನ್ನು ಪೌಡರ್ ಮಾಡಿ ಇಟ್ಕೊಂಡಿರ್ತೀನಿ ನಾನು ಯಾವಾಗಲೂ ಮನೆಯಲ್ಲಿ. ಅಂದರೆ ಹುಚ್ಚೆಳ್ಳು ಮತ್ತು ಕಡಲೆ ಮೀನ್ಸ್ ಶೇಂಗಾ ಎರಡನ್ನೂ ಕೂಡ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಪೌಡರ್ ಮಾಡಿ ಇಟ್ಕೊಂಡಿರ್ತೀನಿ. ಅದನ್ನು ಈ ಥರ ಒಂದು ಸ್ಪೂನ್ ಎಲ್ಲ ಮೇಲ್ಗಡೆ ಹಾಕ್ಬಿಟ್ಟು ಅದನ್ನ ಮಿಕ್ಸ್ ಮಾಡ್ಕೊಳ್ತೀನಿ. ಆವಾಗ ಪಲ್ಯ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ನಾನು ಎಲ್ಲ ಪಲ್ಯಗಳಿಗೂ ಹಾಕ್ಕೊಳ್ತೀನಿ ನಾನು ಈ ಥರ ಬಂದುಬಿಟ್ಟು. ಸೊ ಅದಾದಮೇಲೆ ಈಗ ನಾನು ಕಂಪ್ಲೀಟಾಗಿ ಎಷ್ಟು ನೀರು ಬೇಕು ಅಂದರೆ ಅದು ಪಲ್ಯ ಮಾಡೋದಾಗಲಿ ಅಥವಾ ಸಾಂಬಾರು ಮಾಡೋದಾಗಲಿ ನಮಗೆ ಯಾವ ಪ್ರಮಾಣದಲ್ಲಿ ನೀರು ಬೇಕು ಅದನ್ನ ಹಾಕ್ಕೊಂಡು ನಾನಿವಾಗ ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು 2 ವಿಷಲ್ಸ್ ನಾನು ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ತುಂಬ ಬಾಯ್ಲ್ ಆಗಬೇಕು ಅಂದರೆ ನೀವು ಒಂದು 3 ವಿಷಲ್ ಮಾಡ್ಕೊಳ್ಳಿ, ಇಲ್ಲ ನಮಗೆ ಜಾಸ್ತಿ ಬಾಯ್ಲ್ ಆಗೋದು ಬೇಡ ಅಂದರೆ 1 ವಿಷಲ್ ಸಾಕು, ಅಥವಾ ನಿಮಗೆ ನಾರ್ಮಲ್ ಮೀಡಿಯಮ್ ಆಗಿರಲಿ ಅಂದರೆ ಒಂದು 2 ವಿಷಲ್ಸ್ ಮಾಡ್ಕೊಳ್ಳಿ. ಸೊ ನೋಡಿ ಈಗ ವಿಷಲ್ ಕೂಡ ಆಗಿದೆ, ಕುಕ್ಕರ್ ಕೂಡ ಆರಿದೆ ಬಂದುಬಿಟ್ಟು. ಸೊ ಇವಾಗ ಪಲ್ಯ ನೋಡಿ ಈ ಥರ ಕಾಣಿಸ್ತಾ ಇದೆ, ಫುಲ್ ಈಗ ಪಲ್ಯ ರೆಡಿಯಾಗಿದೆ ಆ್ಯಕ್ಚುಲಿ. ಸೊ ನಾವು ಗಟ್ಟಿಗೆ ಮಾಡ್ಕೊಂಡಿರೋದು ಪಲ್ಯನ, ಏನಕ್ಕೆ ಅಂದರೆ ನಾನು ಇದಕ್ಕೆ ರೊಟ್ಟಿಗೆ ತಿನ್ನೋದಕ್ಕೆ ಅಂತ ಮಾಡಿರೋದು ನಾನು ಈ ಪಲ್ಯ. ಸೊ ತುಂಬ ಚೆನ್ನಾಗಿರುತ್ತೆ ಬಂದುಬಿಟ್ಟು ಈ ಥರ ಮಾಡ್ಕೊಂಡು ತಿಂದಾಗ. ಆ್ಯಂಡ್ then ತುಂಬ ಹೆಲ್ತಿಗೂ ಕೂಡ ಒಳ್ಳೆಯದು. ಸೊ ಜೋಳದ ರೊಟ್ಟಿ ಹಾಗೆ ಬಾಳೆಕಾಯಿ ಪಲ್ಯ, ಸೊ ಅದ್ರ ಮೇಲ್ಗಡೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ ಬಂದುಬಿಟ್ಟು. ಸೊ ಬಾಳೆ ಗಿಡದಿಂದ ಎಲ್ಲ ಥರದ್ದು ಯೂಸಸ್ ಇದೆ, ಯಾವುದು ಯೂಸ್ ಇಲ್ಲ ಅನ್ನೋ ಹಾಗಿಲ್ಲ. ಹಾಗಾಗಿ ನೀವು ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತಾ ಇದ್ದೀನಿ. ಬಾಳೆಕಾಯಿ ಪಲ್ಯ ನೀವು ಮಾಡ್ಕೊಂಡು ತಿಂದು ನೆಕ್ಸ್ಟ್ ಟೈಮ್ ಹೇಗಿದೆ ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. And then thank you so much for watching my video.